ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, Ignite Mahitiಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದೆಹಲಿಯ ರೆಡ್ ಫೋರ್ಟ್ ಬಳಿ ನಡೆದ ಭಯಾನಕ ಸ್ಫೋಟದ ಕುರಿತು ತಿಳಿದುಕೊಳ್ಳೋಣ. ಸಂಜೆ ಸುಮಾರು 6:52ಕ್ಕೆ ರೆಡ್ ಫೋರ್ಟ್ ಮೆಟ್ರೋ ನಿಲ್ದಾಣ ಹತ್ತಿರದ ಟ್ರಾಫಿಕ್ ಸಿಗ್ನಲ್ ಬಳಿ ಒಂದು ಹುಂಡಾಯಿ i20 car ಸ್ಫೋಟಗೊಂಡಿತ್ತು. ಈ ಭೀಕರ ಸ್ಫೋಟದಲ್ಲಿ ಕನಿಷ್ಠ 9 ಮಂದಿ ಸಾವನ್ನಪ್ಪಿದರು ಮತ್ತು ಸುಮಾರು 20 ಜನರು ಗಂಭೀರವಾಗಿ ಗಾಯಗೊಂಡರು. ಸ್ಫೋಟದ ಶಕ್ತಿಯಿಂದ ಹತ್ತಿರದ ಕಾರುಗಳು ಮತ್ತು ಆಟೋಗಳು ಬೆಂಕಿಗೆ ಆಹುತಿಯಾದವು. ಕಿಟಕಿಗಳು ಒಡೆದವು. ಸುತ್ತಮುತ್ತಲು ಹೊಗೆ, ಗದ್ದಲ ಮತ್ತು ಭಯಾನಕ ದೃಶ್ಯ. ಸಾಕ್ಷಿದಾರರು ಹೇಳುತ್ತಾರೆ, ಒಮ್ಮೆಲೆ ದೊಡ್ಡ ಸದ್ದು ಆಯಿತು. ಜನರು ಓಡಾಡಲು ಶುರು ಮಾಡಿದರು. ಎಲ್ಲೆಡೆ ರಕ್ತ, ಸಿಕ್ತ ಮತ್ತು ಅವಶೇಷಗಳು. ಸ್ಫೋಟದ ಸ್ಥಳ red fort metro gate number 1, Chandni ಚೌಕ್ನ ಮಾರುಕಟ್ಟೆ ಪ್ರದೇಶದ ಹತ್ತಿರ, ಅಂದರೆ ಜನಸಂಚಾರದಿಂದ ತುಂಬಿದ ಜಾಗ. ಫೈರ್ ಬ್ರಿಗೇಡ್ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬೆಂಕಿ ಆರಿಸಿತು. ಪೊಲೀಸರು ಗಾಯಾಳುಗಳನ್ನು ಆಸ್ಪತ್ರೆಗೆ ಕಳುಹಿಸಿ ಸ್ಥಳವನ್ನು ಸಂಪೂರ್ಣವಾಗಿ ಸೀಲ್ ಮಾಡಿದರು. ತನಿಖೆ ಮತ್ತು ಉಗ್ರ ಸಂಪರ್ಕ. ತನಿಖೆ ಆರಂಭವಾದ ಕೆಲವೇ ಗಂಟೆಗಳಲ್ಲಿ ಪೊಲೀಸರು ಪತ್ತೆ ಹಚ್ಚಿದರು, ಈ ಕಾರು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದ ಡಾಕ್ಟರ್ ಉಮರ್ ಮೊಹಮ್ಮದ್ ಎಂಬ ವ್ಯಕ್ತಿಯ ಹೆಸರಿನಲ್ಲಿ ನೋಂದಾಯಿತಾಗಿತ್ತು. ಅವರು ಈಗಾಗಲೇ ಉಗ್ರಗಾಮಿ ಸಂಘಟನೆಗೆ ಸಂಬಂಧಪಟ್ಟವರು ಎಂದು ಶಂಕಿಸಲಾಗಿದೆ. ದೇಶದ ಭದ್ರತಾ ಸಂಸ್ಥೆಗಳು ಮತ್ತು ಈ ಪ್ರಕರಣವನ್ನು ಅನ್ಲಾಫುಲ್ ಆಕ್ಟಿವಿಟಿ ಪ್ರಿವೆನ್ಷನ್ ಆಕ್ಟ್ ಅಡಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಈ ತನಿಖೆಯನ್ನು ಈಗ ದೆಹಲಿಯ police, National Investigation Agency, National Security Guard, Forensic Science Lab ಮತ್ತು ಜಮ್ಮು ಕಾಶ್ಮೀರ ಪೊಲೀಸ್ ಸೇರಿ ಹಲವು ತಂಡಗಳು ನಡೆಸುತ್ತಿವೆ. ಅವರು ಸ್ಫೋಟದ ಸ್ಥಳದಿಂದ ಸಂಗ್ರಹಿಸಿದ ಅವಶೇಷಗಳನ್ನು ಪರಿಶೀಲಿಸುತ್ತಿದ್ದು, CCTV footage, mobile call data ಮತ್ತು ಸಾಕ್ಷಿದಾರರ ಹೇಳಿಕೆಗಳನ್ನು ವಿಶ್ಲೇಷಿಸುತ್ತಿದ್ದಾರೆ. ಹಿನ್ನೆಲೆ ಮತ್ತು ಸಂದರ್ಭ. ಈ ದಾಳಿಯ ಕೆಲವೇ ದಿನಗಳ ಹಿಂದೆ ಹರಿಯಾಣದ ಫರೀದಾಬಾದ್ನಲ್ಲಿ ಉಗ್ರರ ಮನೆಗಳಲ್ಲಿ ನಡೆದ ದಾಳಿಯಲ್ಲಿ 360 ಕಿಲೋ ಅಮೋನಿಯಂ ನೈಟ್ರೇಟ್ ಪತ್ತೆಯಾಯಿತು. ಈ ಸ್ಫೋಟಕ್ಕೂ ಇದೇ ರಾಸಾಯನಿಕವನ್ನು ಬಳಸಿರಬಹುದು ಎಂದು ಶಂಕೆ ಇದೆ. ಅಮೋನಿಯಂ ನೈಟ್ರೇಟ್ ಸಾಮಾನ್ಯವಾಗಿ ರಸಗೊಬ್ಬರಗಳಲ್ಲಿ ಬಳಸುವ ರಾಸಾಯನ, ಆದರೆ ಅದು ಬಾಂಬ್ ತಯಾರಿಕೆಗಳು ಕೂಡ ಬಳಸಲಾಗುತ್ತದೆ. ಈ ಸ್ಫೋಟದ ನಂತರ ದೇಶಾದ್ಯಂತ ಭದ್ರತೆ ಹೆಚ್ಚಿಸಲಾಗಿದೆ. ದೆಹಲಿ, ಬೆಂಗಳೂರು, ಮುಂಬೈ ಸೇರಿದಂತೆ ಪ್ರಮುಖ ನಗರಗಳಲ್ಲಿ ಎಚ್ಚರಿಕೆ ಘೋಷಿಸಲಾಗಿದೆ. ಇದು ಕೆಲವು ತಿಂಗಳ ಹಿಂದೆ ಆಪರೇಷನ್ ಸಿಂಧೂರ್ ನಂತರದ ಅತ್ಯಂತ ಗಂಭೀರವಾದ ಉಗ್ರ ದಾಳಿ ಎಂದು ಪರಿಗಣಿಸಲಾಗಿದೆ. ಪೊಲೀಸರು ಈಗ ಈ ದಾಳಿಯ ಹಿಂದಿನ ಉದ್ದೇಶ ಮತ್ತು ಇದರ ಹಿಂದಿನ ರೂವಾರಿ ಯಾರು ಎಂದು ಪತ್ತೆ ಹಚ್ಚಲು ಪ್ರಯತ್ನಿಸುತ್ತಿದ್ದಾರೆ. ಅದರ ಹಿಂದಿರುವ ಸಂಘಟನೆ ಯಾರು, ಮತ್ತಷ್ಟು ದಾಳಿಗಳ ಯೋಜನೆಗಳಿದೆಯೇ ಎಂಬುದು ತನಿಖೆ ಮಾಡಲಾಗುತ್ತಿದೆ. ಈ ಘಟನೆ ಭಾರತಕ್ಕೆ ದೊಡ್ಡ ಎಚ್ಚರಿಕೆ. ದೆಹಲಿಯ ಹೃದಯ ಭಾಗದಲ್ಲಿ ಇಂತಹ ದಾಳಿ ನಡೆದಿರುವುದು ಭದ್ರತಾ ವ್ಯವಸ್ಥೆಗೆ ಸವಾಲು ಎತ್ತಿದೆ. ಬಲಿಯಾದವರ ಆತ್ಮಕ್ಕೆ ಶಾಂತಿ ಸಿಗಲಿ, ಗಾಯಗೊಂಡವರು ಬೇಗನೆ ಚೇತರಿಸಿಕೊಳ್ಳಲಿ ಮತ್ತು ನಮ್ಮ ದೇಶ ಮತ್ತೆ ಇಂತಹ ಘಟನೆ ಎದುರಿಸಬಾರದು. ಜೈ ಹಿಂದ್.